MiG-21 jet ಇದು ಭಾರತದ ಯುದ್ಧ ಚರಿತ್ರೆಯಲ್ಲಿ ಒಂದು ಅಸಾಮಾನ್ಯವಾಗಿರ್ತಕ್ಕಂತಹ ಪುಟಗಳನ್ನು ಈ ಒಂದು ಯುದ್ಧ ವಿಮಾನಕ್ಕೇ ಮೀಸಲಾಗಿಡಬೇಕು. ಭಾರತ ಚೀನಾ ಮತ್ತು ಪಾಕಿಸ್ತಾನದ ಮೇಲೆ ಅನೇಕ ಯುದ್ಧಗಳನ್ನು ಮಾಡಿದ್ಯಲ್ಲ, ಇಂಥ ಯುದ್ಧಗಳಲ್ಲಿ MiG-21 Bharat ಜಯಭೇರಿ ಬಾರಿಸುವಲ್ಲಿ ದೊಡ್ಡ ಪಾತ್ರ ಇದರುತ್ತೆ. ಇವತ್ತಿಗೆ ಏನು ಮಿಸೈಲ್ಗಳಿಂದ ಅಟ್ಯಾಕ್ ನಡೀತಾ ಇದೆಯಲ್ಲ, ಅವಾಗೆಲ್ಲ ಫಿರಂಗಿಗಳು ಓಕೆ, ಆದರೆ ಈಗ ಇಲ್ಲೇ ಕೂತ್ಕೊಂಡು ಇನ್ನೆಲ್ಲೋ ಸಿಡಿಸುವಂಥ ವ್ಯವಸ್ಥೆಗಿಂತ ಮುಂಚಿತವಾಗಿ ಈ MiG-21ಗಳಿತ್ತಲ್ಲ, ಇಂಥ ಅದ್ಭುತ ಕೆಲಸಗಳನ್ನು ಈ ವಿಮಾನಗಳು ಮಾಡ್ತಾಯಿತ್ತು. ಕಾಲ ಸರಿದಂತೆ, ಆಧುನಿಕ ತಂತ್ರಜ್ಞಾನ ಬಂದಂತೆ, ಈ ವಿಮಾನಗಳು ಹಳತಾಗ್ತಾ ಬಂದಂತೆ, ತಂತ್ರಜ್ಞಾನ ಕೂಡ ಹಳತಾಗ್ತಾ ಬಂದಂತೆ ಅನೇಕ ಕಡೆ ಅವು ಪತನವಾದವು. ಆದ ಕಾರಣದಿಂದ ಈ MiG-21ಗೆ ಹಾರುವ ಶವಪೆಟ್ಟಿಗೆ ಅಂತ ಕೂಡ ಕರೆಯಲಾಯಿತು. ಆದರೆ ಅದು ಯಾಕೋ ಒಂಥರ ಅದು ಸೈನಿಕರಿಗೆ, ಅವತ್ತೆಲ್ಲ ಯುದ್ಧ ಮಾಡಿದಂಥವ್ರಿಗೆ, ಅದರಿಂದ ಗೆದ್ದಂಥವ್ರಿಗೆ ಅದೊಂಥರ ಕಸಿವಿಸಿ ಅಂತ ಅನಿಸುತ್ತೆ. ಫ್ಲೈಯಿಂಗ್ ಕಫಿನ್ಸ್ ಅಂತ ಒಂದು ಮಾತು ಬಂದಾಗ ಸ್ವಲ್ಪ ಕಸಿವಿಸಿ ಅನಿಸುತ್ತೆ. ಭಾರತ ಯುದ್ಧ ಗೆಲ್ಲುವಲ್ಲಿ ಅಪೂರ್ವ ಅಸಾಧಾರಣ ಪಾತ್ರ ವಹಿಸಿದ್ದಂಥ ವಿಮಾನಗಳಿವು ಅಂತ ಹೇಳೋದ್ರಲ್ಲಿ ಎರಡು ಮಾತಿಲ್ಲ. 62 ವರ್ಷಗಳ ಕಾಲ ಸುದೀರ್ಘ ಸೇವೆಯನ್ನು ಸಲ್ಲಿಸಿದ ಮೇಲೆ ಈ ವಿಮಾನಗಳು ನಿವೃತ್ತಿಯಾಗ್ತಾ ಇವೆ. ತಂತ್ರಜ್ಞಾನದ ಒಂಥರ ಆಧುನಿಕತೆ ಇವೆಲ್ಲ ಸ್ವಲ್ಪ ಹಳತಾದವು, ತಾಂತ್ರಿಕ ದೋಷಗಳು ಬಂದವು, ನಿರ್ವಹಣೆ ಸಮಸ್ಯೆ ಆಗಿತ್ತೋ ಏನೋ ಗೊತ್ತಿಲ್ಲ, ಅನೇಕ ಕಡೆ ಬಿದ್ದು ಹೋದ್ವು, ಅನೇಕ ಪೈಲಟ್ಗಳು ಸತ್ತು ಹೋಗ್ಬಿಟ್ರು. ಆಗ ಈ ಒಂದು ಕೆಟ್ಟ ಹೆಸರದಕ್ಕೆ ಬಂದುಬಿಡ್ತು. ಅಂಥ ಯುದ್ಧ ವಿಮಾನಕ್ಕೆ ಇದೀಗ ಆಯಿತು, thank you, ಇಷ್ಟು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಕ್ಕೆ thank you ಅಂತ ಹೇಳಿ MiG-21 ಯುದ್ಧ ವಿಮಾನವನ್ನು ಬೀಳ್ಕೊಡುಗೆ ಮಾಡ್ತಕ್ಕಂಥ ಕಾರ್ಯಕ್ರಮ ನಡೆದಿದೆ ಇವತ್ತು ಚಂಡೀಗಢ ವಾಯುನೆಲೆಯಲ್ಲಿ ಸೆಂಡ್ ಆಫ್ ಕಾರ್ಯಕ್ರಮ ಇದು. 23 ಸ್ಕ್ವಾಡ್ರನ್ಗೆ ಸೇರಿದಂಥ ಪ್ಯಾಂಥರ್ಸ್ ಹೆಸರಿನ MiG-21ಗೆ ಬೀಳ್ಕೊಡುಗೆ ಕೊಡಲಾಯಿತು. MiG-21 ವಿಮಾನದ ಕೊನೆಯ ಹಾರಾಟವನ್ನು ನಡೆಸಿದ್ದು AP Singh. Air chief marshal AP ಸಿಂಗ್ರಿಂದ MiG-21ನಲ್ಲಿ ಕಟ್ಟ ಕಡೆಯ ಹಾರಾಟ, ಇನ್ನೆಂದೂ ಅವು ಹಾರಲ್ಲ ಅಂತ. ಇನ್ನು MiG-21 ಜಾಗ ತುಂಬೋದು ತೇಜಸ್ ಯುದ್ಧ ವಿಮಾನ, ನಮ್ಮ ಹೆಮ್ಮೆಯ ತೇಜಸ್ ಯುದ್ಧ ವಿಮಾನ ಆ ಒಂದು ಜಾಗವನ್ನು ತುಂಬ್ತಾ ಇದೆ. 97 ತೇಜಸ್ ಜೆಟ್ಗಳಿಗೆ ಆರ್ಡರ್ ಕೊಟ್ಟಿರೋದು ರಕ್ಷಣಾ ಇಲಾಖೆ. HALಗೆ ಯುದ್ಧ ವಿಮಾನಗಳ ತಯಾರಿಕೆ ಆರ್ಡರ್ ಬಂದಿದೆ. 62,370 ಕೋಟಿ ಒಪ್ಪಂದಕ್ಕೆ ಸೈನ್ ಹಾಕಿರೋದು ಕೇಂದ್ರ ಸರ್ಕಾರ. HAL order ಪಡಿತಾ ಇರೋದು ಇದು ಎರಡನೇ ಬಾರಿ. 2028ರ ಒಳಗಡೆ 97 ಜೆಟ್ಗಳನ್ನು HAL ಒದಗಿಸಬೇಕಾಗತ್ತೆ.
मैं आपको बताता हूँ, ये जो सीट है सर, इसके पीछे एक रॉकेट लग, एक्चुअली एक रॉकेट या बुलेट है। ये एक हैंडल होता है सर, नहीं स्टेप
स्टेप पर नहीं, पूरा स्टेप हो जाता है।
तो जब इसको ऐसे खींचेंगे तो ये एक्चुअली ट्रिगर है बुलेट का, और वो बुलेट फायर हो जाता है और एक कैनोपी अलग निकल जाती है। इसका एक सीक्वेंसिंग होता है, मैकेनिकल सीक्वेंसिंग, ये पूरा
ये जो पीछे रेल है, रेल के ऊपर ऐसे
रॉकेट की तरह बाहर निकल। अब उसके बाद ऑटोमेटिकली उसका पैराशूट वगैरह खुलता है। अब इसमें देखना यह है कि सर, जैसे पायलट यहाँ बैठा है और इसकी चोटी होनी चाहिए, तो ये पूरा 23 चीज 23 230 meters per second square के हिसाब से।
ये आपका मलबा जो हमारे।